ನಮಸ್ಕಾರ ಸ್ನೇಹಿತರೆ, ನಾಮಪದಗಳ ಮುಂದಿನ ವಿಧಗಳನ್ನು ಈ ದಿನದ ಸಂಚಿಕೆಯಲ್ಲಿ ತಿಳಿಯೋಣ. ಎರಡನೆಯ ವಿಧ ಗುಣವಾಚಕಗಳು. ಗುಣವಾಚಕಗಳು ಅಂದರೆ ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳೆಲ್ಲವೂ ಗುಣವಾಚಕಗಳು ಎನಿಸುವವು. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ವಸ್ತುಗಳ ಗುಣ, ರೀತಿ, ಸ್ವಭಾವಗಳನ್ನು ತಿಳಿಸುವ ವಿಶೇಷಣಗಳೆಲ್ಲವೂ ಗುಣವಾಚಕಗಳು ಎನಿಸುವವು. ಉದಾಹರಣೆಗೆ ದೊಡ್ಡ, ಚಿಕ್ಕ, ಕಿರಿದು, ಹಿರಿದು, ಒಳ್ಳೆಯ, ಬಿಳಿದು, ಹೊಸದು ಇತ್ಯಾದಿ. ಕೆಂಪು ಬಟ್ಟೆಯನ್ನು ತಂದನು. ಇಲ್ಲಿ ವಾಕ್ಯವನ್ನು ಹೀಗೆ ಕೊಟ್ಟಿರ್ತಾರೆ. ಈ ವಾಕ್ಯದಲ್ಲಿರುವ ಗುಣವಾಚಕವನ್ನು ಗುರುತಿಸಿ ಅಂದರೆ ಯಾವುದನ್ನು ಗುರುತಿಸಬೇಕು? ಕೆಂಪು. ಕೆಂಪು ಬಟ್ಟೆಯ ಗುಣ. ಆ ಬಟ್ಟೆಯ ಗುಣವನ್ನು ಅದು ಸೂಚಿಸುವುದರಿಂದ ಅದು ಗುಣವಾಚಕವಾಗುತ್ತದೆ. ದೊಡ್ಡ ಕಲ್ಲು ಇದೆ, ಹಳೆಯ ಹಕ್ಕಿ ಬೇಕು. ಇಲ್ಲಿ ಹಳೆಯ ಅನ್ನೋದು ಹಕ್ಕಿಯ ಗುಣವನ್ನು ಹೇಳ್ತಾ ಐತೆ. ಕರಿ ನಾಯಿ ಇದೆ ಇತ್ಯಾದಿ. ಮುಂದಿನದು ಸಂಖ್ಯಾವಾಚಕಗಳು. ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲವನ್ನೂ ಸಂಖ್ಯಾವಾಚಕಗಳು ಎನ್ನುತ್ತೇವೆ. ಮತ್ತೊಮ್ಮೆ ಕೇಳಿ, ಸಂಖ್ಯೆಯನ್ನು ಹೇಳುವ ಶಬ್ದಗಳೆಲ್ಲವೂ ಸಂಖ್ಯಾವಾಚಕಗಳು ಎನ್ನುತ್ತೇವೆ. ಉದಾಹರಣೆಗೆ ಒಂದು, ಎರಡು, ಹತ್ತು, ಸಾವಿರ, ಲಕ್ಷ ಇತ್ಯಾದಿ. ಒಂದು ಮರ, ಇಲ್ಲಿ ಒಂದು ಅನ್ನೋದು ಸಂಖ್ಯಾವಾಚಕ. ಅಲ್ಲಿ ಸಂಖ್ಯೆಯನ್ನು ಹೇಳ್ತಿದೆ, ಮರಗಳ ಸಂಖ್ಯೆಯನ್ನು ಹೇಳ್ತಾ ಇದೆ. ಎರಡು ನಾಯಿ, ನೂರು ಮನೆ, ಸಾವಿರ ಗಂಟೆ. ಹೀಗೆ ಸಂಖ್ಯೆಯನ್ನ ಹೇಳುವ ಶಬ್ದಗಳೆಲ್ಲವನ್ನ ಸಂಖ್ಯಾವಾಚಕಗಳು ಎನ್ನುತ್ತೇವೆ. ಮುಂದಿನ ನಾಮಪದದ ವಿಧ ಸಂಖ್ಯೆಯ ವಾಚಕ. ಸಂಖ್ಯೆಯ ವಾಚಕ ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲವೂ ಸಂಖ್ಯೆಯ ವಾಚಕಗಳಾಗುತ್ತವೆ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಸಂಖ್ಯೆಯಿಂದ ಕೂಡಿದ ವಸ್ತುಗಳನ್ನು ಹೇಳುವ ಶಬ್ದಗಳೆಲ್ಲವೂ ಸಂಖ್ಯೆಯ ವಾಚಕಗಳಾಗುತ್ತವೆ. ಉದಾಹರಣೆಗೆ ಎರಡನೆಯ, ನಾಲ್ಕನೆಯ, ಹತ್ತನೆಯ, ಮೂವರು ಮಕ್ಕಳು, ಐವರು ವಿದ್ಯಾರ್ಥಿಗಳು. ನೋಡಿ, ಸಂಖ್ಯಾವಾಚಕಗಳಲ್ಲಿ ಕೇವಲ ಒಂದು ಮರ, ಎರಡು, ಹತ್ತು, ಸಾವಿರ ಹೀಗೆ ಕೇವಲ ಸಂಖ್ಯೆಯನ್ನು ಮಾತ್ರ ಹೇಳ್ತೇವೆ. ಆದರೆ ಸಂಖ್ಯೆಯ ವಾಚಕಗಳು ಶಬ್ದಗಳನ್ನು ಒಳಗೊಂಡಿರುತ್ತವೆ. ಎರಡನೆಯ ತರಗತಿ, ನಾಲ್ಕನೆಯ ಮಗ, ಮೂವರು ಮಕ್ಕಳು, ಹೀಗೆ ಅವು ವಸ್ತುಗಳ ಜೊತೆಗೆ ಶಬ್ದಗಳನ್ನು ಸೇರಿಸಿ ಹೇಳ್ತವೆ. ಹಾಗಾಗಿ ಇವುಗಳನ್ನು ಸಂಖ್ಯೇಯ ವಾಚಕಗಳು ಎಂದು ಕರೆಯುತ್ತೇವೆ. ಮುಂದಿನ ನಾಮಪದದ ವಿಧ ಭಾವನಾಮಗಳು. ನೋಡಿ, ಹೆಸರೇ ಹೇಳುವಂತೆ ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ತಿಳಿಸುವ ಪದಗಳಿಗೆ ಭಾವನಾಮಗಳು ಎನ್ನುತ್ತಾರೆ. ಮತ್ತೊಮ್ಮೆ ಪುನರಾವರ್ತನೆ ಮಾಡ್ತಾ ಇದ್ದೇನೆ. ವಸ್ತು ಮತ್ತು ಕ್ರಿಯೆಗಳ ಭಾವವನ್ನು ತಿಳಿಸುವ ಪದಗಳಿಗೆ ಭಾವನಾಮ ಎನ್ನುತ್ತೇವೆ. ಉದಾಹರಣೆಗೆ, ಬಿಳಿಯದರ ಭಾವ ಬಿಳುಪು, ಹಿರಿದರ ಭಾವ ಹಿರಿಮೆ, ನೋಡುವುದರ ಭಾವ ನೋಟ, ಕರಿದರ ಭಾವ ಕಪ್ಪು, ಹಾಲು ಬಿಳುಪಾಗಿದೆ. ಇಲ್ಲಿ ಬಿಳುಪು ಅನ್ನೋದು ಹಾಲಿನ ಭಾವವನ್ನ ಹೇಳ್ತೈತೆ. ಹಾಗಾಗಿ ಇದು ಭಾವನಾಮಗಳು. ನಾಮಪದದ ಮುಂದಿನ ವಿಧ ಪರಿಮಾಣವಾಚಕಗಳು. ಪರಿಮಾಣ ಅಂದ್ರೆ ಪ್ರಮಾಣ, ಎಷ್ಟು ಪ್ರಮಾಣದಲ್ಲಿ ಕೊಡ್ತೀವಿ ಅಂದ್ರೆ ವಸ್ತುಗಳ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನ. ಮತ್ತೊಮ್ಮೆ ಗಮನಿಸ್ಕೊಳ್ಳಿ, ವಸ್ತುಗಳ ಅಳತೆ, ಪರಿಮಾಣ, ಗಾತ್ರ ಇತ್ಯಾದಿಗಳನ್ನು ಹೇಳುವ ಶಬ್ದಗಳೇ ಪರಿಮಾಣವಾಚಕಗಳು. ಬಹಳ ಸುಲಭವಾಗಿ ಇಂಗ್ಲಿಷ್ನಲ್ಲಿ ಕ್ವಾಂಟಿಟಿ ಅಂತ ಕರಿತೀವಿ. ಉದಾಹರಣೆಗೆ ಹೇಳೋದಾದ್ರೆ ಅಷ್ಟು, ಇಷ್ಟು, ಹಲವು, ಕೆಲವು. ಒಂದಷ್ಟು ಹಳೆಗನ್ನಡ ಪರಿಮಾಣವಾಚಕಗಳಿದ್ದಾವೆ. ಅನಿತು, ಇನಿತು, ಎನಿತು, ಪಲವು, ಆಸು, ಈಸು, ಏಸು ಇತ್ಯಾದಿ. ನೋಡಿ, ಹಲವು ದಿನಗಳು, ಇದು ಪರಿಮಾಣವಾಚಕ. ಇದರಲ್ಲಿ ಪರಿಮಾಣವಾಚಕಗಳು ಯಾವುದು ಅಂತ ಒಂದು ನೇರವಾಗಿ ಕೇಳಿದಾಗ ಹಲವು ಅನ್ನೋದು ಪರಿಮಾಣವಾಚಕ. ಹಲವು ದಿನಗಳು ಪರಿಮಾಣಕ್ಕೆ ನಾವು ತೆಗೆದುಕೊಂಡಾಗ, ಕೆಲವು ಊರುಗಳು, ಕೆಲವು ಊರುಗಳು, ಇಲ್ಲಿ ಕೆಲವು ಅನ್ನೋದು ಪರಿಮಾಣವಾಚಕ ಆಗುತ್ತೆ. ಗಾತ್ರಕ್ಕೆ ತೆಗೆದುಕೊಂಡಾಗ ಉದಾಹರಣೆಗಳು ಕೊಡೋದಾದ್ರೆ ಗುಡ್ಡದಷ್ಟು, ಆನೆಯಷ್ಟು, ಇದು ಗಾತ್ರಕ್ಕೆ ತೆಗೆದುಕೊಂಡಾಗ ಕೊಡ್ತಕ್ಕಂಥ ಉದಾಹರಣೆಗಳಾಗಿವೆ. ಅಳತೆಗೆ ನೋಡಿದಾಗ ಅಷ್ಟು ದೂರ, ಇಷ್ಟು ಪುಸ್ತಕಗಳು, ಇಷ್ಟು ಪುಸ್ತಕಗಳನ್ನು ಓದಬೇಕು, ಇಲ್ಲಿ ಇಷ್ಟು, ಅಷ್ಟು, ಇವು ಪರಿಮಾಣವಾಚಕಗಳು, ಅಳತೆಗೆ ಸಂಬಂಧಿಸಿದ ಪರಿಮಾಣವಾಚಕಗಳಾಗಿರುತ್ತವೆ. ನಾಮಪದದ ಮುಂದಿನ ವಿಧ ಪ್ರಕಾರವಾಚಕಗಳು. ಹಂಗಂದ್ರೆ ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳಿಗೆ ಪ್ರಕಾರವಾಚಕಗಳು ಎನ್ನುತ್ತೇವೆ. ಮತ್ತೊಮ್ಮೆ ಸ್ನೇಹಿತರೆ, ವಸ್ತುಗಳ ಸ್ಥಿತಿ ಅಥವಾ ರೀತಿಗಳನ್ನು ತಿಳಿಸುವ ಶಬ್ದಗಳಿಗೆ ಪ್ರಕಾರವಾಚಕಗಳು ಎನ್ನುತ್ತೇವೆ. ಉದಾಹರಣೆಗೆ ಅಂತ, ಅಂತಹದು, ಇಂಥ, ಇಂಥದ್ದು, ಎಂಥದ್ದು, ಅಂಥವನು, ಅಂಥವಳು ಇತ್ಯಾದಿ. ಆ ಅಂಥ ಮನುಷ್ಯನುಂಟೆ. ಈ ವಾಕ್ಯದಲ್ಲಿರುವ ಪ್ರಕಾರವಾಚಕವನ್ನು ಗುರುತಿಸಿ ಅಂತ ಕೇಳ್ಬೋದು. ಆಗ ಆಪ್ಷನ್ ಕೊಟ್ಟಿರ್ತಾರಲ್ಲಿ, ಆಯ್ಕೆಗಳನ್ನು ಕೊಟ್ಟಿರ್ತಾರೆ. ಅಂಥ ಅದು ಪ್ರಕಾರವಾಚಕ ಆಗುತ್ತೆ. ಅಥವಾ ಅವರೇ ಈ ವಾಕ್ಯದಲ್ಲಿರುವ ನಾಮಪದಗಳ ರೂಪ ಯಾವುದು ಅಂತ ಕೇಳಿದ್ರೆ ನಾವಾಗ ಪ್ರಕಾರವಾಚಕಗಳು ಅಂತೇಳಿ ಆಯ್ಕೆ ಮಾಡಬೇಕಾಗುತ್ತೆ. ಅಂತಹ ವಿಚಾರ ಬೇಡ. ಎಂಥ ಬಣ್ಣ, ಇಂಥವರೂ ಉಂಟೆ. ನೋಡಿಲಿ, ಅಂತ, ಎಂತ, ಇಂಥ, ಅಂತಹ, ಎಂಥದ್ದು, ಅಂಥವಳು, ಅಂಥವನು, ಇಂತಹ ಶಬ್ದಗಳನ್ನು ನಾವು ಪ್ರಕಾರವಾಚಕಗಳಾಗಿ ಗುರುತಿಸ್ತೇವೆ. ಕೊನೆಯದಾಗಿ ದಿಗ್ವಾಚಕಗಳು. ಇದು ಬಹಳ ಸುಲಭವಾಗಿ ಗುರುತಿಸ್ತಕ್ಕಂಥದ್ದು. ದಿಕ್ಕುಗಳನ್ನು ಸೂಚಿಸುವ ಪದಗಳಿಗೆ ದಿಗ್ವಾಚಕಗಳು ಎನ್ನುತ್ತಾರೆ. ಮತ್ತೊಮ್ಮೆ ಹೇಳ್ತೇನೆ, ದಿಕ್ಕುಗಳನ್ನು ಸೂಚಿಸುವ ಪದಗಳಿಗೆ ದಿಗ್ವಾಚಕಗಳು ಎನ್ನುತ್ತಾರೆ. ಉದಾಹರಣೆಗೆ ಮೂಡಣ, ಪಡುವಣ, ತೆಂಕಣ, ಬಡಗಣ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಆಗ್ನೇಯ, ವಾಯುವ್ಯ, ನೈಋತ್ಯ, ಈಶಾನ್ಯ. ನಾವು ದಿಕ್ಕುಗಳು ಅಂತ ಬಂದಾಗ ಇವಿಷ್ಟೇ ಆಗಿರಲ್ಲ. ಈಗಿನ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಬಹಳ ಎಚ್ಚರಿಕೆಯ ಪ್ರಶ್ನೆಗಳನ್ನ ಕೇಳಿರ್ತಾರೆ. ಮೇಲೆ, ಕೆಳಗೆ, ಹಿಂದೆ, ಮುಂದೆ, ಆಚೆ, ಈಚೆ ಇವುಗಳು ಕೂಡ ದಿಗ್ವಾಚಕಗಳೇ ಆಗಿರ್ತವೆ. ದಿಕ್ಕುಗಳನ್ನು ಸೂಚಿಸುವ ಪದಗಳಿಗೆ ದಿಗ್ವಾಚಕಗಳು ಎನ್ನುತ್ತೇವೆ. ಧನ್ಯವಾದಗಳು ಸ್ನೇಹಿತರೆ.